Hi hello, welcome back our channel. ನಾನು ನಿಮ್ಮ Anju Satish. Welcome to my YouTube channel. ನಾನು ನಿನ್ನೆ ವಿಡಿಯೋನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಈ ಈವೆಂಟ್ಗೆ BO sir ಕೂಡ ಬಂದರು, ಅಂದರೆ ಶಿಕ್ಷಣಾಧಿಕಾರಿಗಳು. ನಾವು ಒಂದು ಫೋನ್ ಮಾಡಿ, ಬನ್ನಿ ಸರ್, ನಾವು ಒಂದು ಹೀಗೆ ಗುರುವಂದನ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಅಂತ ನಮ್ಮ ಬ್ಯಾಚ್ ಅವರು ಕರೆದಿದ್ದಕ್ಕೆ ಅವರು ಬಿಸಿ ಶೆಡ್ಯೂಲಲ್ಲೂ ಫ್ರೀ ಮಾಡಿಕೊಂಡು ಫಂಕ್ಷನಿಗೆ ಬಂದರು. ತುಂಬ ಖುಷಿ ಆಯಿತು ಅವರು ಬಂದಿದ್ದು. ಸೊ ಎಲ್ಲ ಟೀಚರ್ ಜೊತೆ ಅವ್ರಿಗೂ ಕೂಡ ನಾವು ಸನ್ಮಾನ ಎಲ್ಲ ಮಾಡಿದ್ವಿ. ಚೆನ್ನಾಗಿ. ಸೊ ಇಲ್ಲಿ ನಾವು BO ಸರ್ಗೆ ಸನ್ಮಾನ ಮಾಡ್ತಾಯಿದ್ದೀವಿ. ಸಾಂಗ್ ಬೇರೆ ಪ್ಲೇ ಮಾಡಿಕೊಂಡು ಈ ಥರ ಸನ್ಮಾನ ಮಾಡೋದು ನೋಡಿ ಎಷ್ಟು ಚೆಂದ ಇತ್ತು ಅಂದರೆ ತುಂಬ ಚೆಂದ ಅನ್ನಿಸ್ತಿತ್ತು. ಬಟ್ ನಾನು ಸ್ವಲ್ಪ ಸಾಂಗ್ ಹಾಕಿದ್ದೀನಿ, ಆದರೆ ಅದೇನು ಕಾಪಿರೈಟ್ ಬರುತ್ತೋ ಏನೋ ಗೊತ್ತಿಲ್ಲ. ಹಾಗೆ ಇಲ್ಲಿ ಇವಾಗಿನ ಶಾಲೆ HM ಸರ್ಗೂ ಕೂಡ ನಾವು ಸನ್ಮಾನ ಮಾಡಿದ್ವಿ. ಹಾಗೆ ನಮ್ಮ ಬಸವರಾಜ್ ಸರ್ ಕೂಡ ಸನ್ಮಾನ ಮಾಡಿದ್ವಿ. ಸೊ ಇವರಿಷ್ಟು ಜನಕ್ಕೆಲ್ಲ ಪ್ರತಿಯೊಬ್ಬ ಟೀಚರ್ಸ್ಗೂ ಕೂಡ ನಾವು ಗೌರವ ಸಲ್ಲಿಸಿ ಸನ್ಮಾನ ಮಾಡಿದ್ದೀವಿ. ಇವಾಗ ಎಲ್ಲರೂ ಗ್ರೂಪ್ ಫೋಟೋಗೆ ನಿಂತ್ಕೊಳ್ಳೋಣ ಅಂತ ಎಲ್ಲ ಸ್ಟೂಡೆಂಟ್ಗಳು, ಅಂದರೆ ಹಳೆ ಸ್ಟೂಡೆಂಟ್ಗಳು ಟೀಚರ್ಸ್ಗಳಿಂದ ಗ್ರೂಪ್ ಫೋಟೋಗೆ ನಿಂತ್ಕೊತಾ ಇದ್ವಿ.
ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ನಾಂದಿ ಹಾಡಿದವರು ನೀವು.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಗ್ರೂಪ್ ಅಂತ. ಬಟ್ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ಇನ್ನೂ ತುಂಬ ಜನ ಬರಬೇಕಿತ್ತು.
ನೀತಿ ಸತ್ಯ ಮಾರ್ಗದಿ ನಡೆಸಿ ವಿದ್ಯಾರ್ಥಿಗಳ ಏಳಿಗೆಗಾಗಿ ಶ್ರಮಿಸಿ ಅವರ ಪೂರ್ವಕ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ.
ಸೊ ಅವರೆಲ್ಲ ಬಂದಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಹಾಗೆ BO sir ಎಲ್ಲರೂ ಭಾಷಣ ಮಾಡ್ತಾಯಿದ್ರು. ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವ್ರ ಭಾಷಣ ಕೂಡ ಕೇಳಿದ್ವಿ. ಎಲ್ಲ ಮುಗಿಸ್ಕೊಂಡು ಮಕ್ಳಿಗೆ ಊಟದ ಟೈಮ್ ಆಯಿತು. ಹಾಗಾಗಿ ಟೈಮು ಕೂಡ ಆಗಿತ್ತಲ್ಲ, 2 ಗಂಟೆ ಏನೋ ಆಗಿತ್ತು. ಮಕ್ಕಳು ಹಸ್ಕೊಂಡೆಲ್ಲ ಇರ್ತಾರಲ್ಲ ಅಂತೇಳಿ ಅವರಿಗೆ ಊಟ ಕೊಟ್ಬಿಟ್ವಿ. ನೋಡಿ ಫ್ರೆಂಡ್ಸ್, ಎಲ್ಲ ಸ್ಟೂಡೆಂಟ್ಗಳು ನನ್ನ ವ್ಲಾಗ್ಗೆ ಹಾಯ್ ಮಾಡ್ತಾ ಇದ್ದಾರೆ. ಹಾಗೆ ಊಟದ ಮೆನು ಬಂದು ವೆಜ್ ಪಲಾವ್ ಮತ್ತು ಮೊಸರನ್ನ, ವಡೆ ಮತ್ತು ಜಿಲೇಬಿ ಮಾಡಿಸಿದ್ವಿ. ಸೊ ಊಟ ತುಂಬ ಚೆನ್ನಾಗಿತ್ತು. ಹಾಗೆ ಮಕ್ಕಳಿಗೆಲ್ಲ ಊಟ ಆದಮೇಲೆ ನಾವು ಕೂಡ ಊಟ ತಿಂತಾಯಿದ್ದೀವಿ. ಹಿಂಗೆ ಎಲ್ಲ ಒಟ್ಟಿಗೆ ಫ್ರೆಂಡ್ಸ್ಗಳು ಊಟ ತಿಂದು ಎಷ್ಟು ವರ್ಷ ಆಗಿತ್ತು ಗೊತ್ತಾ ಫ್ರೆಂಡ್ಸ್. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬಾಕ್ಸ್ ತೊಗೊಂಡು ಹೋದಾಗ ಆ ಸ್ಕೂಲಲ್ಲಿ ಜಗಲಿ ಮೇಲೆ ಇರುತ್ತಲ್ಲ, ಆ ಜಗಲಿ ಮೇಲೆ ಕೂತ್ಕೊಂಡು ಊಟ ಮಾಡ್ತಿದ್ದು ನೆನಪೆಲ್ಲ ಬರ್ತಿತ್ತು. ಹಳೇ ವಿಷಯಗಳೆಲ್ಲನೂ ನೆನ್ಪು ಮಾಡಿಕೊಂಡು ಮತ್ತೆ ಆ ದಿನ ನಾನು ಮೆಲ್ಕು ಹಾಕ್ಕೊಂಡು ಹರಟೆ ಹೊಡ್ಕೊಂಡು ಆವತ್ತು ದಿನ ಕಳೆದ್ವಿ. ಬಟ್ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ ಹೆಂಗೆ ಟೈಮ್ ಆಯಿತು ಅಂತ ಹೇಳಿ. ಚೆನ್ನಾಗಿತ್ತು. ಹಾಗೆ ಐಸ್ ಕ್ರೀಮ್ ಕೂಡ ತರಿಸಿದ್ರು. ಎಲ್ಲ ಊಟ ಮಾಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಎಲ್ಲ ಕಾಲುಗಳು ಎಳ್ಕೊಂಡು ಹರಟೆ ಮಾಡಿದ್ವಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಡೈರೆಕ್ಟ್ ಹೆಂಗಿರುತ್ತೆ ಹಾಗೆ ಹಾಕ್ತೀನಿ. ಸೊ ನೀವು ತುಂಬ ಖುಷಿಯಾಗುತ್ತೆ, ಎಷ್ಟು ಹಿಂಗೆ ಕಾಲು ಎಳ್ದಿದ್ದಾರೆ ಹುಡುಗಿರ್ನ ಹುಡುಗರೆಲ್ಲ ಅಂತ ಗೊತ್ತಾಗುತ್ತೆ. ಹಾಗೆ ನನ್ನ ವ್ಲಾಗು ಕೂಡ ನಮ್ಮ ಫ್ರೆಂಡ್ಸ್ಗಳೆಲ್ಲ ಹಾಯ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್.
ಎಲ್ಲಾರು ಆಯ್ ಬಾಯ್ ಎಲ್ಲಾನು ಮಾಡ್ಬಿಡಿ. ಇವನ್ ಪ್ರವೀಣ ಅಂತ ಫಂಕ್ಷನ್ ಮ್ಯಾನೇಜ್ಮೆಂಟ್ ಇವಂದೇ. ಎಲ್ಲ ಅವ್ರ ಕೈಲಿ ಒಬ್ರು ಹೊಟ್ಟೆ ದಪ್ಪ ಮಾಡ್ಕೊಂಡವನೆ. ಏ ನೋಡು. ಚೇರ್ಗಳಿಗೆ ಬರವಾ ಪ್ರವೀಣ ಪಾಂಡು ಚೇರ್ ಹಾಕ್ಸಿಲ್ವಾ? ನಾನೇ ಜಾಸ್ತಿ ಬಂದಿಲ್ಲ, ಬರೀ ನೆಕ್ಸ್ಟ್ ಒಂದ್ ಮದ್ವೆ ಫಿಕ್ಸ್ ಮಾಡ್ದೆ ಎಲ್ರು ಬಂದ್ರಪ್ಪ. ಯೂಟ್ಯೂಬ್ಗೆ ಹಾಕ್ಬಿಟ್ಲು ಕಣ ಬರೀ.
ಹಾಗೆ ಒಬ್ರಿಗೊಬ್ರು ರೇಗಿಸ್ಕೊಂಡಿದ್ವಿ ಫ್ರೆಂಡ್ಸ್. ಇನ್ನೊಂದು ವಿಷಯ ಏನಂದರೆ, ಯಾರೂ ಕೂಡ ಬದಲಾಗಿಲ್ಲ ಫ್ರೆಂಡ್ಸ್. ಹುಡುಗರಾಗಲಿ ಹುಡುಗಿರಾಗಲಿ ಯಾರೂ ಕೂಡ ಬದಲಾಗಿಲ್ಲ. ಸ್ಕೂಲ್ ಟೈಮಲ್ಲಿ ಹೇಗಿದ್ದರು ಇವಾಗಲೂ ಸುಧಾ ಅದೇ ಎಂಜಾಯ್ಮೆಂಟು, ಅದೇ ಖುಷಿ, ಅದೇ ಜೋಶಲ್ಲಿದ್ದಾರೆ. ಸೊ ಟೈಮ್ ಬಂದು ಇವಾಗ ಹತ್ತತ್ರ 4 ಗಂಟೆ 4:30 ಆಯಿತು. ಟೀಚರ್ಸ್ ಎಲ್ಲ ಹೊರಡ್ತಾಯಿದ್ರು. ಅವರು ತುಂಬ ದೂರದಿಂದ ಎಲ್ಲ ಬಂದಿದ್ದಾರಲ್ವ, ಹೋಗಬೇಕಲ್ವ. ಬಟ್ ಅವ್ರಿಗೂ ಹೋಗೋಕ್ಕೆ ಅಷ್ಟು ಮನಸ್ಸಿಲ್ಲ, ಬಟ್ ನಮಗೂ ಸ್ಕೂಲ್ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ. ಹಾಗೆ ಎಲ್ಲರನ್ನೂ ಕಳಿಸ್ಕೊಡ್ತಾ ಮಾತಾಡ್ತಾ ನಿಂತಿದ್ವಿ. ಅವ್ರದ್ದೆಲ್ಲ ಹಾಗೆ ಟೀಚರ್ಸ್ ಎಲ್ಲ ಹೋದ್ಮೇಲೆ ನನ್ನ ಫ್ರೆಂಡ್ ಭವ್ಯದು ಬರ್ಡೇ ಇತ್ತು. ಅವಳ ಸೆಲೆಬ್ರೇಷನ್ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿತ್ತು ಅಂತ.
ಆಯ್ತಲ್ಲ ಕರ್ದೆ, ಆಯ್ತಾ ಆಯ್ತಾ ಕರ್ದೆ.
ಕೈ ಹಾಕ್ಲ ಮಗ, ಕೈ ಹಾಕಿ.
ವಾ.
ಲೇ ಅರ್ಚನಾ, ಮೊಟ್ಟೆ ಹಾಕೋರಕ್ಕೆ ಮೊಟ್ಟೆಯ.
ಬ್ರೋ, ಚಿತ್ರದುರ್ಗ.
ಮೊಟ್ಟೆನಾ?
ಏನ್ ಕಲರ್ ಜೆರಾಕ್ಸ್ ಬಂದಂಗ ಬಂದ್ಬಿಡಾಳೆ ಅರ್ಚನಾ ಮಗಳು ಅದಕ್ಕೆ. ಹಂಗಾರೆ
ಮೇಡಮ್ ಪುಣ್ಯ ಭವ್ಯ, ನೀನು ಯಾವ ಜನ ಪುಣ್ಯ ಮಾಡಿದ?
ಮ್ಯಾಲಕ್ ಮ್ಯಾಲಕ್. ಹಾ.
ಮೇಡಮ್ ಜೊತೆ ಅವ್ರೆ.
ದೇವ್ರ ಬತ್ತೆ ದೇವ್ರ ಬತ್ತೆ ಅಂತ ಎದುರಿಸ್ಬಿಟ್ಲು.
ಮೇಡಮ್ ಈ ಕಡೆ.
ಹಾ ಹಾ, ತಿನ್ನು, ನೀನ್ ತಿನ್ನು. Thank you madam.
ತಿನ್ಸ್ಬಿಟ್ಟು ತಿನ್ಬೇಕು ಸುನೀತಾ, ಹಂಗೆ ತಿಂತಾರಲ್ಲ.
ವಿಡಿಯೋ ಫುಲ್ ಮಾಡ್ಬೇಕಾ?
ಹ್ಞೂ, ಬುಡ್ಲೆಲ್ಲ.
ಹೋಗತ್ತ ಮೂರ.
ದತ್ತದ ಗೊಂಬೆ.
ಕೇಕ್ ಕಟ್ ಮಾಡೋ ಸ್ಟೈಟ್ ಟು ಸ್ಟೈಟ್ ನಿಂತ್ಕೋ.
ತಿನ್ಕೋ ತಿನ್ಕೋ ಸುನೀತಾ, ಹಂಗೆ ಹಾಕ್ಬಿಡು ಬೆಳಿಗ್ಗೆ.
ಆರೋಗ್ಯ ಸ್ಲಿಮ್ ಆಗಿ ಅವಳೆ ಬಿಡಿ ಮೇಡಮ್. ಅಂಜು.
ಅಂಜು, ಈ ಕಡೆ ನೋಡು ಅಂಜು.
ಲೇ, ಅದ್ದ ಹಿಡಿ ಅವಳಿಗೆ. ಮೇಡಮ್, ಬೇಜಾರ್ ಮಾಡ್ಕೋಬೇಡಿ, ನಾವು ಕಾಮಿಡಿ ಮಾಡ್ತಾ ಇದೀವಿ. ಹಾ.
ಈ ಕಡೆ, ಏ, ಈ ಕಡೆ ನೋಡಿ ಇಬ್ರು.
ಅಯ್ಯಪ್ಪ, ರುಜು ಬಾಯ.
ಕನ್ನಡಕ್ಕೆಲ್ಲ ಮೆತ್ಬಿಡ.
ಅರ್ಚನಾ ಬಾಯ ಬಿಡಿಕೆ ನೋಡ್ಬೇಕ್ರಿ ಈಗ.
ಹಾ, ಇಲ್ಲಿ ಹಿಂಗ್ ಬಿಡ್ತಾಳೆ ಈಗ ಎಡೆ ಎಲ್ಲ. ಇಲ್ಲಿ ಹೆಂಗ್ ಬಿಡ್ತಾಳೆ
ಖಂಡಿತ ಮೇಡಮ್.
ಅರ್ಚನೆ ಹೆಂಗ್ ಬಿಡ್ತಾಳೆ ಹೇಳ ಬಾಯ.
ಎಲ್ಲಿ ಎಲ್ಲಿ ಎಲ್ಲಿ?
ಹಾ.
ಈ ಕಡೆ ಈ ಕಡೆ.
ಓ, ಎಲ್ಲಿದ್ದೆ ಇಲ್ಲಿ ತನಕ, ಯಾವಾಗ ಬಂದೆವು?
ಕಾಬೂಲು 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 ಕಾಬೂಲು.
ಕ್ಯಾರೆ ಬುಲ್ಬುಲ್ ಕ್ಯಾಬುಲ್, ಕ್ಯಾರೆ ಬುಲ್ಬುಲ್ ಕ್ಯಾಬುಲ್.
ಲೇ ತಗೊಂಡು.
ಏ ಸುನೀತಂಗ್ ತಿನ್ಸೋ. ನೀನ್ ತಿನ್ನಿಲ್ಲ ಅಂದ್ರೆ ದೇವ್ರ ಬತ್ತಿಗಳಗ
ಕೆಳಗೆ ಕೆಳಗೆ ಇಳೀರಿ.
ದೇವ್ರ ಬತ್.
ಏ, ಒಬ್ಬೊಬ್ರು ತಿನ್ಸಿ ಫಸ್ಟು.
ಚೌಡೇಶ್ವರಿ ರೆಸ್ಪೆಕ್ಟ್ ಕೊಡಿ. ಹಾ, ಅಯ್ಯೋ, ಇವಳು ಕಮ್ಮಿ ಬಿಟ್ಲ ಬಾಯ.
ಈ ಕಡೆ ಈ ಕಡೆ.
ಮುದ್ಕಿ ಆಗೋದ್ಲು.
ನನಗೆ 26 ಈಗ.
ನೀನು
86 ಅಂತ.
86, 86 ಅಂದ್ರೆ 40 ಆಗೋಯ್ತು ಕಲೆ. ಆಯ್ತಾ?
86 ಅಂತ.
ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂದರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಗುರುವಂದನಾ ಕಾರ್ಯಕ್ರಮದ್ದು ನಾನು ಲಾಸ್ಟ್ ಟೈಮ್ ತಮ್ಲೈಮ್ನಲ್ಲಿ ಹಾಕಿದ್ದೆ. ಸೊ ಫ್ರೆಂಡ್ಸ್, ಏನು ಅಂದರೆ ನಮ್ಮ ಈ ಈವೆಂಟು ನ್ಯೂಸ್ ಪೇಪರ್ ಕೂಡ ಬಂದಿದೆ. ಸೊ ಈ ಥರ ಎಲ್ಲ ಪಬ್ಲಿಷ್ ಆಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಫ್ರೆಂಡ್ಸ್, ಈ ವಿಡಿಯೋ ನನಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Subscribe to my YouTube channel Anju Sathish vlogs. Bye.